ಸಂಸದ ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಅವರಿಂದ ಸುದ್ದಿಗೋಷ್ಠಿ. ಪ್ರಧಾನಿ ನರೇಂದ್ರ ಮೋದಿ ಮಹಿಳಾ ಮೀಸಲಾತಿ ಬಿಲ್ ಪಾಸ್ ಮಾಡಿದ್ದಾರೆ. ಎಲ್ಲಿ ಮಹಿಳಾ ಮೀಸಲಾತಿ ಬರುತ್ತದೋ ಅಲ್ಲಿ ಇವರು ಎಂಎಲ್ಎಗಳಾಗ್ತಾರೆ. 2028ಕ್ಕೆ ಚುನಾವಣೆಯಾದಲ್ಲಿ ಮೀಸಲಾತಿ ಬರುತ್ತದೆ. ಮಧ್ಯಂತರ ಚುನಾವಣೆಯಾದರೆ ಆಗಲ್ಲ. ಮಹಿಳಾ ಮೀಸಲಾತಿ ತರುವುದಕ್ಕಾಗಿ ಜಾತಿಗಣತಿ, ಜನಗಣತಿ ಏಕಕಾಲಕ್ಕೆ ಮಾಡ್ತಿದ್ದಾರೆ ಅಂತ ಸಂಸದ ಗೋವಿಂದ ಕಾರಜೋಳ ಹೇಳಿದರು. ಅವರು ಗದಗ ನಗರದ ಪ್ರವಾಸಿ ಮಂದಿರಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ರಾಜು ಕುರಡಗಿ, ಮಂಜುನಾಥ ಮುಳಗುಂದ, ಉಷಾ ದಾಸರ, ವಿಜಯಲಕ್ಷ್ಮಿ ಮಾನ್ವಿ ಮುಂತಾದವರು ಉಪಸ್ಥಿತರಿದ್ದರು.
ಒನ್ ದೇಶನ್ ಒನ್ ಚುನಾವಣೆಗೂ ಮಹಿಳಾ ಮೀಸಲಾತಿಗೂ ಸಂಬಂಧ ಇಲ್ಲ, ಅದೇ ಸಪ್ರೇಟ್.
28ಕ್ಕೆ ಜಾರಿ ಆಗೋದು ಖಂಡಿತ ಅನ್ಸರ್.
100% ಜಾರಿ ಆಗ್ತದೆ.
ಕನ್ಫ್ಯೂಷನ್ ಏನಂದ್ರೆ
ಯಾಕೆಂದ್ರೆ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ.
ಅಲ್ಲ ಸರ್,
ಆಲ್ರೆಡಿ ಮಹಿಳಾ ಮೀಸಲಾತಿ ವಿಧೇಯಕ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗಿ ಹೋಗ್ಬಿಟ್ಟದ, ಕಾನೂನು ಆಗಿಬಿಟ್ಟದ.
28ಕ್ಕೆ
ಯಾರನ್ನೂ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಬಿಲ್ ಪಾಸ್ ಆಗ್ಯದ.
28ಕ್ಕೆ ಖಂಡಿತ.
28ಕ್ಕೆ ಅನುಷ್ಠಾನಕ್ಕೆ ತರುವ ಉದ್ದೇಶದಿಂದ ಬಿಲ್ ಪಾಸ್ ಮಾಡಿ ಇಟ್ಕೊಂಡು ಕೂತಾರೆ. 28ಕ್ಕೆ ಬರ್ತದೆ. ಅದನ್ನು ತರೋದಕ್ಕಿಂತಲೂ ಮೊದಲು ಮಾಡಬೇಕಾದದ್ದೇನೆಂದ್ರೆ ಜಾತಿ ಗಣತಿ, ಜನಗಣತಿ. ಜಾತಿ ಗಣತಿ ಜನಗಣತಿ ಯಾಕೆ ಮಾಡ್ತೀವಿ ಅಂದ್ರೆ ಮಹಿಳೆಯರ ಸಂಖ್ಯೆ ಎಲ್ಲಿ ಹೆಚ್ಚದ, ಪುರುಷರ ಸಂಖ್ಯೆ ಎಲ್ಲಿ ಹೆಚ್ಚದ, ಅದರಲ್ಲಿ SC ಯಾವ ಸಂಖ್ಯೆದಲ್ಲಿ ಹೆಚ್ಚದ, ST ಯಾವ ಸಂಖ್ಯೆದಲ್ಲಿ ಹೆಚ್ಚದ. ಯಾಕಂದ್ರೆ ಮಹಿಳೆಯರಿಗೂ ಮೀಸಲಾತಿ ಒಳ ಮೀಸಲಾತಿ ಆಗ್ತದೆ. ಮಹಿಳೆಯರ ರಿಸರ್ವೇಷನ್ದಲ್ಲಿ ಒಳ ಮೀಸಲಾತಿ ಬರ್ತದೆ. SC ST ಜನಾಂಗಕ್ಕೆ ಪರ್ಸೆಂಟೇಜ್ ಫಿಕ್ಸ್ ಆಗ್ತದೆ. ಕ್ಷೇತ್ರ ಮರು ವಿಂಗಡಣೆ ಅದು ಸಪ್ರೇಟ್, ನಿಮಗೆ ಕ್ಲಿಯರ್ ಮಾಡಿಬಿಡ್ತೀನಿ. ಕ್ಷೇತ್ರ ಮರು ವಿಂಗಡಣೆ ಅನ್ನೋದಲ್ಲ ಡಿಲಿಮಿಟೇಷನ್ ಕಮಿಟಿ ಅಂತಾರೆ. ಯಾರಾದರೂ ಒಬ್ಬರನ್ನ ರಿಟೈರ್ಡ್ ನ್ಯಾಯಾಧೀಶರನ್ನ ನೇಮಿಸಿ ಅದನ್ನು ವರದಿ ತಯಾರು ಮಾಡಿ ಡಿಲಿಮಿಟೇಷನ್ ಮಾಡ್ತಾರೆ. 2008ರಲ್ಲಿ ಮಾಡಿದ್ರಲ್ಲ, ಮಾಡಿದ ಮೇಲೆ ಕೆಲವು ಚೇಂಜಸ್ಗಳಾದವು. ರಿಸರ್ವೇಷನ್ ನಿಮ್ಮ ಇದು ಶಿರಹಟ್ಟಿ ಬಂತು, ಉದಾಹರಣೆಗೆ ಹೇಳಿದೆ, ಶಿರಹಟ್ಟಿ ಬಂತು. ಆ ರೀತಿ ಡಿಲಿಮಿಟೇಷನ್ನು ಕಮಿಟಿ ಸೆಟಪ್ ಆಗಿಲ್ಲ. ಈಗಲೇ ಆಗ್ತದ ಆಗೋದಿಲ್ಲ ಅಂತ ಈಗ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಪಾರ್ಲಿಮೆಂಟ್ನಲ್ಲಿ ಬಿಲ್ ಪಾಸಾಗಿ ಕಮಿಟಿ ಅಂದ್ರೆ ಆಯೋಗ ಬರ್ತದೆ, ಡಿಲಿಮಿಟೇಷನ್ ಕಮಿಷನ್ ಬರ್ತದೆ. ಎರಡನೇದ್ದು ನೀವು ಒನ್ ನೇಷನ್ ಒನ್ ಚುನಾವಣೆ ಏನು ಹೇಳಿದ್ರಿ, ಅದು ಸಪ್ರೇಟ್. ಈಗಾಗಲೇ ರಾಮನಾಥ್ ಕೋವಿಂದ್ ಅವರು ವರದಿಯನ್ನು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ಅಧಿಕಾರ ಇರುವುದು ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗೆ ಮಾಡಲಿಕ್ಕೆ ಅಧಿಕಾರ ಇಲ್ಲ. ಅದು ಸಂವಿಧಾನಾತ್ಮಕವಾಗಿ ಆಗಬೇಕಾದಂಥ ವಿಚಾರ. ರಾಜ್ಯ ಸರ್ಕಾರಕ್ಕಿರೋದು ಸ್ಥಳೀಯ ಸಂಸ್ಥೆಗಳು, ಅವಕ್ಕೆ ಡಿಲಿಮಿಟೇಷನ್ ಅದು ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಅಧಿಕಾರ. ಎಲ್ಲ ಗೆಳೆಯರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ತೇನೆ.
ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗಿ ಹೋಯ್ತು. 2.5 ವರ್ಷದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಬಂಡತನದಿಂದ ನುಡಿದಂತೆ ನಡೆದಿದ್ದೇವೆ, 5 ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಹೇಳಿ ವೋಟ್ ಬ್ಯಾಂಕ್ ರಾಜಕಾರಣನೇ ಮಾಡಿದಾರೆ ಹೊರತು ಅಭಿವೃದ್ಧಿ ಬಗ್ಗೆ ಲಕ್ಷ್ಯ ಕೊಟ್ಟಿಲ್ಲ. ಒಂದೇ ಒಂದು ನೀರಾವರಿ ಯೋಜನೆಗಳಾಗ್ತಾ ಇಲ್ಲ, ರಸ್ತೆಗಳಾಗ್ತಾ ಇಲ್ಲ, ನಗರ ಪ್ರದೇಶಗಳಲ್ಲೂ ಕೂಡ ರಸ್ತೆಗಳಲ್ಲಿ ಓಡಾಡುವಂಥ ಪರಿಸ್ಥಿತಿ ಇಲ್ಲ. ನಿನ್ನೆ ತಾವೇ ಮಾಧ್ಯಮದವ್ರು ತೋರಿಸಿದ್ರು, ಒಬ್ಬ ಸ್ಕೂಟ್ರದ ಮೋಟರ್ ಸೈಕಲ್ ಅವ್ನು ಬಿದ್ದು ಹಾಸ್ಪಿಟ್ಲಿಗೆ ಹೋಗ್ಯಾನ, 2.5 ಲಕ್ಷ ಆಗ್ತದಂತ ಬಿಲ್ಲು ಆಪರೇಷನ್ ಮಾಡಲಿಕ್ಕೆ, ಕೈಕಾಲು ಮುರ್ಕೊಂಡನು. ಅದಕ್ಕೆ ಇಂಥ ಒಂದು ಕೆಟ್ಟ ಸರ್ಕಾರವನ್ನು ಸ್ವಾತಂತ್ರ್ಯ ಬಂದು 75 ವರ್ಷದಲ್ಲಿ, 75 ವರ್ಷ ಯಾಕೆ ಹೇಳಿದೆ ಅಂದರೆ 79 ಆದ್ರೂ ಚುನಾವಣೆ ಆದದ್ದು ಮೊದಲನೇದ್ದು ದೇಶದ 1952ರಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಇಂಥ ಭ್ರಷ್ಟ ಕೆಟ್ಟ ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರವನ್ನು ನಾವು ನೋಡಿಲ್ಲ. ಬೆಲೆ ಏರಿಕೆ ಅಂತೂ ಗಗನಕ್ಕೆ ಹೋಗಿದಾವೆ. ಪ್ರತಿಯೊಂದ್ರದ್ದು ರಾಜ್ಯ ಸರ್ಕಾರ ಬೆಲೆ ಹೆಚ್ಚು ಮಾಡಿದೆ. ಇವತ್ತು ಸರಾಯಿ ಕುಡಿಯೋರು ಶಾಪ ಹಾಕ್ತಾ ಇದ್ದಾರೆ, ಕುಡ್ದವ್ರನ್ನ ಭೇಟಿ ಆಗ್ಬೇಕು ನೀವು, ಸಂಜೆನಾಗ ಬೈತಿರ್ತಾರೆ. 400 ಪಟ್ಟು ಹೆಚ್ಚು ಮಾಡ್ಯಾರ ಟ್ಯಾಕ್ಸ್, 400 ಪಟ್ಟು ಹೆಚ್ಚಾಗ್ಯದ. ದೇಶದ ಯಾವುದೇ ರಾಜ್ಯದಲ್ಲಿ ಇಷ್ಟೊಂದು ಸರಾಯಿ ರೇಟ್ ಇಲ್ಲ ಬಿಡ್ರಿ. ನಾ ಕುಡಿಯೋದಿಲ್ಲ, ಅದು ಕುಡ್ದವ್ರಿಗೆ ಗೊತ್ತು. ಆದ್ರೆ ಉಳ್ದದ್ದನ್ನು ಹೌಸ್ ಟ್ಯಾಕ್ಸ್ ಜಾಸ್ತಿ ಮಾಡಿದಾರ, ನೀರಿನ ಟ್ಯಾಕ್ಸ್ ಹೆಚ್ಚು ಮಾಡಿದಾರ, ವಿದ್ಯುತ್ ದರ ಹೆಚ್ಚು ಮಾಡಿದಾರ, ಮತ್ತು ಈ ವ್ಯವಹಾರಗಳು ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ಸ್ಟ್ಯಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ ಡ್ಯೂಟಿ ಹೆಚ್ಚು ಮಾಡಿದಾರೆ. ಹೀಗಾಗಿ ಜನಸಾಮಾನ್ಯರಿಗೆ ಬದುಕಿನ ಮೇಲೆ ಹೊರೆ ಹೊರಿಸ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಸರ್ಕಾರ ಮಾಡಿದೆ. ಅದನ್ನು ಬಿಟ್ಟರೆ ಏನೂ ಮಾಡಲಿಲ್ಲ. ಇನ್ನು SC ST ಬಗ್ಗೆ ನಾನು SC ST champion, ಹಿಂದುಳಿದ ವರ್ಗದ ನಾಯಕ, ಅಹಿಂದ ನಾಯಕ ಅಂತ ಹೇಳ್ಕೊಳ್ಳುವಂಥ ಸಿದ್ದರಾಮಯ್ಯನವರು 2 ವರ್ಷದ ಬಜೆಟ್ನಲ್ಲಿ 38,500 ಕೋಟಿ ಹಣವನ್ನು SCP ಮತ್ತು TSP ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಬೇರೆ ಉದ್ದೇಶಗಳಿಗೆ ಬಳಸಿದ್ದಾರೆ, ಬೇರೆ ಉದ್ದೇಶಗಳಿಗೆ ಬಳಸುವಂಗಿಲ್ಲ, ಸಾಮಾನ್ಯ ಯೋಜನೆಗಳಿಗೆ ಅದನ್ನು ಬಳಸುವಂಗಿಲ್ಲ. SC ST ಅನುದಾನ ಇರ್ತಕ್ಕಂಥದ್ದು ಅವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಂಥವ್ರನ್ನ ಮೇಲೆತ್ತಲಿಕ್ಕೆ ವಿಶಿಷ್ಟವಾದಂಥ ಪ್ರೋಗ್ರಾಮ್ಗಳನ್ನ, ವಿಶೇಷ ಪ್ರೋಗ್ರಾಮ್ಗಳನ್ನ ಮಾಡಬೇಕು. ವಿಶೇಷ ಪ್ರೋಗ್ರಾಮ್ಗಳೇನು? ಬಡವ್ರ ಮಕ್ಕಳಿಗೆ ಶಿಕ್ಷಣ ಆಗಬೇಕು, SC STದವ್ರ ಮಕ್ಕಳಿಗೆ. ಅವರಿಗೆ ಭೂಮಿ ಇರುವುದಿಲ್ಲ, ಉದ್ಯೋಗ ಮಾಡಲಿಕ್ಕೆ ಉದ್ಯೋಗ ಇರೋದಿಲ್ಲ, ಅಂಥವ್ರಿಗೆ ಉದ್ಯೋಗ ಮಾಡಲಿಕ್ಕೆ ಸರ್ಕಾರ ಸಬ್ಸಿಡಿ ಕೊಟ್ಟು ಅನುದಾನ ಕೊಟ್ಟು ಮಾಡ್ತಕ್ಕಂಥದ್ದು ಆಗಬೇಕು. ಅವ್ರಿಗೆ ಭೂಮಿ ಇರೋದಿಲ್ಲ. ಕೆಲವು ಕಡೆ ಏನಾಗಿರ್ತದಂದ್ರೆ SC ST colony ಒಳಗೆ ತೀರ್ಕೊಂಡ್ರೆ ಅಂದ್ರೆ ಸ್ಮಶಾನ ಸುದ್ದ ಇಲ್ಲ, ಒಂದೊಂದು ದಿವ್ಸಗಟ್ಟಲೆ ಇಟ್ಕೊಂಡು ಕುಂದಿರ್ತಾರೆ. ಎಲ್ಲರೂ ನಿಮ್ಮಂಥವ್ರು ಕೊಟ್ಟಲ್ಲಿ ಹೋಗಿ ಹುಗಿಬೇಕಾಗ್ತದೆ. ಇಲ್ಲ ಅಂದ್ರೆ ಹಳ್ಳದ ದಂಡಿಗೋ ಹೊಳಿ ದಂಡಿಗೋ ಕೆರೆ ದಂಡಿಗೋ ಹುಗಿದು ಬರ್ತಾರೆ. ಆ ಜನಾಂಗಕ್ಕೆ ಜಮೀನು ಕೊಡ್ತಕ್ಕಂಥ ಕೆಲಸ ಆಗಬೇಕು. ಇವತ್ತಿಗೂ ಆಗಲಿಲ್ಲ. ಕುಡಿ ನೀರಿನ ಯೋಜನೆಗಳಿಗೆ ಕೇಂದ್ರ ಸರ್ಕಾರ JJMದೊಳಗೆ 50% ಹಣ ಕೊಡ್ತದೆ. ಇವರು ಮ್ಯಾಚಿಂಗ್ ಗ್ರಾಂಟ್ 50% ಕೊಟ್ಟು ಯೋಜನೆಗಳನ್ನ ಮಾಡಬೇಕು, ಮಾಡಲಿಕ್ಕೆ ತಯಾರಿಲ್ಲ. ಮಾಡಿದಂಥ ಯೋಜನೆಗಳು ಕೂಡ JJMದ್ದು ಒಬ್ಬರ ಮನೆಗೂ ನೀರು ಬರಲಾರ್ದಂಗೆ ಮಾಡಿಟ್ಟಾರ. ಅದಕ್ಕೆ ಭ್ರಷ್ಟಾಚಾರನೇ ಮೂಲ ಕಾರಣ, ಬೇರೆ ಏನೂ ಅಲ್ಲ. ಅದಕ್ಕೆ ಈ ಸರ್ಕಾರಕ್ಕೆ ಹಿಡೀ ಶಾಪ ಹಾಕ್ತಕ್ಕಂಥದ್ದು 6 ಕೋಟಿ ಜನ ಇವತ್ತು ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ನೆಮ್ಮದಿಯಿಂದ ಬದುಕಲಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ. ದಿನನಿತ್ಯ ಧರ್ಮಗಳ ಮಧ್ಯೆ ಹುಳಿ ಹಿಂಡತಕ್ಕಂಥ ಕೆಲಸ, ಬಡದಾಟ ಹಚ್ಚತಕ್ಕಂಥ ಕೆಲಸ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಸತಕ್ಕಂಥ ಕೆಲಸ. ಅದು ಅಲ್ಲದೇ ಒಂದು ಆಶ್ಚರ್ಯಕರ ಸಂಗತಿ ಅಂದ್ರೆ, ಒಂದು ಹಿಂದೂಗಳದ್ದು ಯಾವುದಾದ್ರೂ ಹಬ್ಬ ಬಂತು ಅಂದ್ರೆ ಅಲ್ಲಿ ಕೋಮು ಸೌಹಾರ್ದತೆ ಹಾಳಾಗ್ತದ, ಕೋಮು ಗಲಭೆ ಆಗ್ತದ ಅಂತ ಇವರೇ ಗುಲ್ಲೆ ಹಬ್ಬಿಸ್ಬಿಡೋದು, ಪೊಲೀಸರನ್ನ ಕಳಿಸಿ ದಾಂಧಲಿ ಮಾಡ್ಲಕ್ಕೆ ಹಚ್ಚೋದು. ಪೊಲೀಸರು ಬಂದು ಯಾರೂ ನೆಮ್ಮದಿಯಿಂದ ಹಬ್ಬ ಹರಿದಿನಗಳನ್ನ ಮಾಡುವಂಥ ವ್ಯವಸ್ಥೆ ಕೂಡ ಇಲ್ಲದಂಗೆ ಮಾಡಿದ. ಇದಕ್ಕೆ ಸರ್ಕಾರದ ಕೆಟ್ಟ ಆಡಳಿತ ನೀತಿ ಕಾರಣ. ನಾನು ಹೇಳ್ತೇನೆ, ಒಂದು ಹಿಂದೂ ಹಬ್ಬ ಬರಲಿ, ಮುಸಲ್ಮಾನರ ಹಬ್ಬ ಬರಲಿ, ಕ್ರೈಸ್ತರ ಹಬ್ಬ ಬರಲಿ, ಜೈನರದ ಹಬ್ಬ ಬರಲಿ, ಅವ್ರು ನೆಮ್ಮದಿಯಿಂದ ಪ್ರಾಚೀನ ಕಾಲದಿಂದಲೂ ಪುರಾತನ ಕಾಲದಿಂದಲೂ ಎಲ್ಲರೂ ಸೇರಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಯಾರೂ ಮಾಡಿಲ್ಲ. ಈಗ ಕಲ್ಲು ಒಗೆದಾರ ಗಣಪತಿ ಮೇಲೆ ಅಂದ್ರೆ ಅದು ಸರ್ಕಾರದ ವೈಫಲ್ಯ, ಸರ್ಕಾರದ ನಿರ್ಲಕ್ಷ್ಯ, ಸರ್ಕಾರ ದುರುದ್ದೇಶದಿಂದ ಇಂಥ ಕೆಲಸಗಳನ್ನ ಮಾಡ್ತದಂತ ಹೇಳ್ಬೇಕಾಗ್ತದೆ. ಅದನ್ನು ತಡೆಗಟ್ಟು ಶಕ್ತಿ ಇರಲಿಲ್ಲ ಅಂದ್ರೆ ವಿಧಾನಸೌಧದಾಗ ಮೂರನೇ ಮಾಡಿ ಒಳಗೆ ಇರಬಾರ್ದು, ಬಿಟ್ಟು ಹೋಗ್ಬೇಕು. ಇವತ್ತೊಂದು ಹಬ್ಬ ಬಂತು ಅಂದ್ರೆ ಎಲ್ಲರೂ ಖುಷಿಯಿಂದ, ಇವತ್ತು ಮುಸಲ್ಮಾನರ ಹಬ್ಬ ಬಂದ್ರೆ ಹಿಂದೂಗಳನ್ನ ಕರಿತಿದ್ರು ಊಟ ಮಾಡಲಿಕ್ಕೆ ಅವ್ರ ಮನೆಗೆ, ಹಿಂದೂಗಳದ ಹಬ್ಬ ಇದ್ರೆ ಮುಸಲ್ಮಾನರು ಕರಿತಿದ್ರು. ಆ ನೆಮ್ಮದಿನ ಹಾಳು ಮಾಡಿಬಿಟ್ರು. ವಿಷ ಬೀಜ ಬಿತ್ತೋದಂದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ನಂಬರ್ 1 ಅದು.
ಅವಶ್ಯನೇ ಇಲ್ಲ. ಯಾಕೆ ಒಂದು ಹಬ್ಬ ಬಂತಂದ್ರೆ ಖುಷಿಯಿಂದ ಎಲ್ಲ ಊರವ್ರು ಮಾಡ್ತಿದ್ರು ಇಲ್ಲ? ನೀವು ಭಾಳ ಮಂದಿ ಹಳ್ಳಿಯವ್ರು ಇದ್ದೀರಿ, ಮಾಡ್ತಿದ್ರು ಇಲ್ಲ? ಇವತ್ತು ಮೊಹರಂ ಬತ್ತಂದ್ರೆ ನಾವೇ ಮಾಡ್ತಿದ್ದೀವಿಲ್ಲ? ನಮ್ಮ ಮೈಯಾಗ ದೇವ್ರು ಬಂದಂಗೆ ಅಲ್ಲಾ ದೇವ್ರು ಹಿಡ್ಕೊಂಡು ಕುಣಿದಾಡ್ತಿದ್ವಿ, ನಾವೇ ಮಾಡ್ತಿದ್ದೀವಿಲ್ಲ? ಯಾವ ಊರ್ನಾಗ ಮುಸಲ್ಮಾನರಿಲ್ಲ ಆ ಊರ್ನಾಗ ಸುದ್ದ ಮೊಹರಂ ಆಚರಿಸ್ತೀವಿ ನಾವು, ನಾವೇ ಕುಂದ್ರಿಸ್ತೀವಿ. ಇದು ಕೋಮ ಸೌಹಾರ್ದತೆ ಅಲ್ಲೇನದು? ಕೋಮ ಸೌಹಾರ್ದತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವ್ರ ಸರ್ಕಾರ ನಿರಂತರವಾಗಿ ಮಾಡ್ತಾ ಇದೆ. ಮೊನ್ನೆ ತಾವೇ ತೋರಿಸಿದ್ರು ನೋಡಿದೆ, ಪಾಪ ಚಾಮುಂಡಿ ಬೆಟ್ಟಕ್ಕೆ ಹೋಗು ಹೆಣ್ಣು ಮಗಳು ನಿಂದ್ರಿಸಿ ಪೊಲೀಸ್ ಜೀಪ್ನಾಗ ಹತ್ತಿಸ್ಕೊಂಡು ಕೇಸ್ ಹಾಕ್ತೀರ ಅಂದ್ರೆ ನಿಮಗೆ ನಾಚಿಕೆ ಆಗೋದಿಲ್ಲೇನು? ಏನಪ್ಪ ಅವ್ರು ಹೆಣ್ಮಕ್ಳು ಗುಂಪು ಕಟ್ಕೊಂಡು ಬಂದಾರ, ಒಂದು 50 ಮಂದಿ ಅಂತಂದ್ರೆ ಏನಾರು ಗಲಾಟೆ ಮಾಡ್ತಾರಂದ್ರೆ ಮುಂಜಾಗ್ರತೆ ಮಾಡಿರಿ ಅಂದ್ರೆ ಅಡ್ಡಿಲ್ಲ. ಒಬ್ಬಕ್ಕಿನ ಹೆಣ್ಮಗಳಿದ್ದಾಳೆ, ಕೈಯಾಗ ಪೂಜಾ ಸಾಮಾನು ಇಟ್ಕೊಂಡು ಬಂದಾಳ, ನಾ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಂತಾಳೆ, ಕಣ್ಣೀರು ಹಾಕ್ತಾಳೆ. ಇದು ಮನುಷ್ಯತ್ವ ಇಲ್ಲದಂಥ ಸರ್ಕಾರ ಇದು. ಇವತ್ತು ಹಬ್ಬಗಳು ಬಂದು ಅಂದ್ರೆ ಕೋಮ ಸೌಹಾರ್ದತೆ ಕೆಡಿಸು ಅಂತದಕ್ಕೆ ಬಂದಾವ ಅನ್ನುವಂಥ ಮನಸ್ಥಿತಿ ಆಗಿಬಿಟ್ಟದ ಈ ಸರ್ಕಾರದ್ದು. ಪೊಲೀಸರನ್ನ ಕಳಿಸಿ ಅಲ್ಲಿ ನೀ ಜೆಂಡಾ ಹಚ್ಚಬೇಡ, ನೀ ಭಗವಾ ಧ್ವಜ ಹಿಡಿಬೇಡ, ನೀ ಹಸಿರು ಧ್ವಜ ಹಿಡಿಬೇಡ, ನಿಮ್ಮ ಕೆಲಸ ಅಲ್ಲದು, ಧಾರ್ಮಿಕ ಕೆಲಸ ಅವ್ರು ಮಾಡ್ಕೊಳ್ತಾರೆ, ನೀವು ಬಂದೋಬಸ್ತ್ ಮಾಡೋದಷ್ಟೇ ನಿಮ್ಮ ಕೆಲಸ. ಗಣಪತಿಗೆ ಇಲ್ಲಿ ಕುಂದರ್ಸ್ಬೇಡ, ಅಲ್ಲಿ ಕುಂದರ್ಸ. ಗಣಪತಿ ಇವತ್ತಿಂದ ಅಲ್ಲ, ಸಿದ್ದರಾಮಯ್ಯನವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. 2ನೇ ಶತಮಾನ 3ನೇ ಶತಮಾನದಲ್ಲಿ ಹಿಂದೂ ದೇವಾಲಯಗಳನ್ನ ಎಲ್ಲೆಲ್ಲಿ ಕಟ್ಟಿದಾರ, ಒಳಗೆ ಹೋಗ್ಬೇಕಾದ್ರೆ ತೊಲಬಾಗಲ್ ಮೇಲೆ ಗಣೇಶನ ಚಿತ್ರ ಇದೆ, ಗಣೇಶನ ವಿಗ್ರಹಗಳು ಒಳಗಡೆ ಹೋಗ್ಬೇಕಾದ್ರೆ ಗಣೇಶನ ವಿಗ್ರಹಗಳದಾವ. 5ನೇ ಶತಮಾನ 6ನೇ ಶತಮಾನದ ಹಳೆ ದೇವಸ್ಥಾನ ನೋಡ್ರಿ, ಗಣೇಶನ ವಿಗ್ರಹ ಇರಲಾರ್ದು ಒಂದು ದೇವಸ್ಥಾನನೂ ಇಲ್ಲ. ಗಣಪತಿಗೆ ಯಾಕೆ ನೀವು ನಿರ್ಬಂಧ ಮಾಡ್ತೀರಿ? ವಾದ್ಯಗಳನ್ನ ಹಚ್ಚಬೇಡ್ರಂತೀರಿ, ಡೆಕೋರೇಷನ್ ಮಾಡಬೇಡ್ರಂತೀರಿ. ನಂದ ಚಿತ್ರದುರ್ಗ ಮತ್ತು ಹಿರಿಯೂರದ್ದು ನಿನ್ನೆ ಬಗೆಹರಿಸಿ ಬಂದೀನಿ. ಇದು ಒಳ್ಳೆ ಆಡಳಿತ ಕೊಡುವವ್ರ ಲಕ್ಷಣನೂ ಅಲ್ಲ. ಒಂದು ಪ್ರಜಾಪ್ರಭುತ್ವದಲ್ಲಿ ಇಂಥ ಕೆಟ್ಟ ಸರ್ಕಾರ ಇರಬಾರ್ದು. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ಆಗ್ರಹ ಮಾಡ್ತೇನೆ, ನೀವು ಈ ದೇಶದ ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಅಧಿಕಾರ ನಿರ್ವಹಣೆ ಮಾಡ್ತಾ ಇಲ್ಲ. ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಕೋಮ ಸೌಹಾರ್ದತೆಯನ್ನು ಹಾಳು ಮಾಡ್ತಕ್ಕಂಥ ಅದಕ್ಕೆ ಹೆಸರುವಾಸಿ ಆಗಿದ್ದಾರೆ ಇವತ್ತು ದೇಶದಲ್ಲಿ. ಅದಕ್ಕೆ ಇನ್ನಾದರೂ ತಿದ್ದುಕೊಂಡ್ರೆ ಒಳ್ಳೆಯದು, ಇರದಿದ್ದರೆ ಜನ ದಂಗೆ ಹೇಳೋದಕ್ಕಿಂತಲೂ ಮುಂಚೆ ತಿದ್ದುಕೋಬೇಕು ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾನೆ. ಎಂಥ ದೊಡ್ಡ ದುರಂತ ಅಂದ್ರೆ 30 ವರ್ಷಗಳ ಕಾಲ ಒಳ ಮೀಸಲಾತಿ ಸ್ವಲ್ಪ ಹಿನ್ನೆಲೆ ಸ್ವಲ್ಪ ಹೇಳ್ಬಿಡ್ತೀನಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಸರ್ದಾರ್ ವಲ್ಲಭಾಯಿ ಪಟೇಲರಾಗಿರ್ಬೋದು, ಪಂಡಿತ್ ಜವಾಹರ್ಲಾಲ್ ನೆಹರೂರವರಾಗಿರ್ಬೋದು, ಜಗಜೀವನ್ ರಾಮ್ರವರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಎಲ್ಲರೂ ಪ್ರಯತ್ನ ಮಾಡಿ ಯಾರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದದಾರೋ, ಶೋಷಣೆಗೊಳಗಾಗಿದಾರೋ, ಮನುಷ್ಯನಿಂದ ಮನುಷ್ಯನ ಶೋಷಣೆ ಆಗ್ತಾ ಇದೆ ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಅವ್ರನ್ನ ಮುಖ್ಯವಾಹಿನಿಗೆ ತರಬೇಕು ಅಂಥೇಳಿ 1950ರಲ್ಲಿ ಮೀಸಲಾತಿ ವ್ಯವಸ್ಥೆಯನ್ನು ಈ ದೇಶದಲ್ಲಿ ತಂದರು. ತಂದಾಗ 6 ಜಾತಿಗಳು SCಯಲ್ಲಿದ್ದು, 6 ಜಾತಿಗಳು STಯಲ್ಲಿದ್ದು, 15%, 3%, 18% ರಿಸರ್ವೇಷನ್ ಕೊಟ್ಟಿದ್ದರು. ನಮಗೆಲ್ಲ ಅವಾಗ ಸಣ್ಣವರಿದ್ದಾಗ ನಾವು ಸರ್ವೀಸಿಗೆ ಅದು ಅರ್ಜಿ ಹಾಕಾಗ 18% ದವ್ರು ಬಂದಿರ್ತಿದ್ದರು. ಅದಕ್ಕೆ 18% ಅಂದ್ರೆ SC ST ಕೂಡಿ 15 SC 3 ST ಇತ್ತು. ಸ್ವಾತಂತ್ರ್ಯ ನಂತರ ಇವತ್ತಿನ ಡೇಟ್ಗೆ STಯಲ್ಲಿ 56 ಜಾತಿಗಳಾಗಿದ್ದಾವೆ, SCಯಲ್ಲಿ 101 ಜಾತಿಗಳಾಗಿದ್ದಾವೆ. ಕೆಲವರಿಗೆ ಕೆಲವ್ರನ್ನ ಸ್ಪರ್ಧೆ ಮಾಡಿ ಪೈಪೋಟಿ ಮಾಡಿ ರಿಸರ್ವೇಷನ್ ಪಡ್ಕೊಳ್ಳುವಂಥ ಶಕ್ತಿ ಇರಲಾರ್ದವ್ರು ಕಳೆದ 30 ವರ್ಷದಿಂದ ಹೋರಾಟವನ್ನು ಮಾಡ್ತಾಯಿದ್ದಾರೆ. ಏನು ಹೋರಾಟ ಅವ್ರದ್ದು? ಒಳ ಮೀಸಲಾತಿ ಕೊಡಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ. ಅವರೇ SM Krishna ಅವರೊಂದು ಕಮಿಟಿ ನೇಮಿಸಿದರು. ಮಾದಿಗರ ಮೀಸಲಾತಿ ಹೋರಾಟ ಭಾಳ ಜಬರ್ದಸ್ತ್ ಜೋರಾದ ಮೇಲೆ ಸದಾಶಿವಯ್ಯನವ್ರ ನೇತೃತ್ವದಲ್ಲಿ ನ್ಯಾಯಮೂರ್ತಿ ಸದಾಶಿವ ಕಮಿಟಿ ನೇಮಿಸಿದರು, ವರದಿ ಕೊಟ್ಟರು, ಅದು ಆಗಲಿಲ್ಲ, ಹಾಗೆ ಇಟ್ಟರು. ಅದಾದ ನಂತರ ನಮ್ಮ ಸರ್ಕಾರ ಬಂದ ಮೇಲೆ ಬಸವರಾಜ ಬೊಮ್ಮಾಯಿ ಅವರು ಮೀಸಲಾತಿ ಹೆಚ್ಚಾಗಬೇಕು ಅಂತ ಬಹುದಿನಗಳ ಬೇಡಿಕೆ ಇತ್ತು. SC ST ಜನಸಂಖ್ಯೆಗೆ ಅನುಗುಣ 15 ಇದ್ದದ್ದು 17 ಮಾಡಿದರು ಬೊಮ್ಮಾಯಿಯವರು, 3 ಇದ್ದದ್ದನ್ನು 7 ಮಾಡಿದರು. 24% SC STಗೆ ರಿಸರ್ವೇಷನ್ ಮಾಡಿಕೊಟ್ಟಂಥ ಕೀರ್ತಿ ಗೌರವ ಬಸವರಾಜ ಬೊಮ್ಮಾಯಿ ಅವರಿಗೆ ಸಲ್ತದೆ. ಅದನ್ನು ಮಾಡಿ ಒಳ ಮೀಸಲಾತಿ ಮಾಡಿದರು. ಒಳ ಮೀಸಲಾತಿ ಏನು, ನಾನು ಕಮಿಟಿ ಒಳಗಿದ್ದೆ, ಮಾಧುಸ್ವಾಮಿ ಕಮಿಟಿ ಮಾಡಿದರು, ಕಾನೂನು ಮಂತ್ರಿ. 6% ಮಾದಿಗರಿಗೆ, 5.5% ಚಲವಾದೇವ್ರಿಗೆ, 4.5% ಲಂಬಾಣಿ ಬೋವಿಗಳಿಗೆ. ಲಂಬಾಣಿ ಬೋವಿಗಳಿಗೆ ನಾಲ್ಕೇ ಜಾತಿಗೆ 4.5% ಮಾಡಿದ್ರು. ಲಂಬಾಣಿ, ಬೋವಿ, ಕೊರ್ಮ, ಕೊರ್ಚ ಅವರೆಲ್ಲರೂ ಸಂತೃಪ್ತರಾಗಿದ್ದರು. ಇವ್ರು ಬಂದು ಬಸವರಾಜ ಬೊಮ್ಮಾಯಿ ಅವ್ರು ಮಾಡ್ಯಾರ, ಮೋದಿ ಅವ್ರು ಮಾಡ್ಯಾರ ಅಂಥೇಳಿ ಹೆಸರು ಬರಬಾರ್ದು ಅಂಥೇಳಿ ಅದನ್ನು ಪೆಂಡಿಂಗ್ ಇಟ್ಟು ಮತ್ತೊಂದು ಕಮಿಟಿ ನೇಮಿಸಿದ್ರು, ನಾಗಮೋಹನ್ ದಾಸ್ ಅವರು ವರದಿ. ನಾಗಮೋಹನ್ ದಾಸ್ ಅವರು ಜಡ್ಜ್ ಅವರು. ಅವರು ಯಾರ ಮುಖ ನೋಡಿ ಮಾಡೋದಿಲ್ಲ, ನ್ಯಾಯ ಅನ್ನೋದು ಅದನ್ನು ಮಾಡ್ತಾರೆ. 5 ಗ್ರೂಪ್ಗಳನ್ನಾಗಿ ಮಾಡಿದರು. ಮಾದಿಗರಿಗೆ 6%, ಚಲವಾದಿಯವ್ರಿಗೆ 5%, 4% ಲಂಬಾಣಿ ಬೋವಿಗಳಿಗೆ, 1% ಅಲೆಮಾರಿಗಳಿಗೆ SC ST, 1% AKAD Adi Andhra ಮಾಡಿ 5 ಗುಂಪು ಮಾಡಿ 17% ಮಾಡಿಕೊಟ್ರು. ಸಿದ್ದರಾಮಯ್ಯನವ್ರು ಹೇಳ್ತಾರೆ 17% ಮಾಡೇ ಇಲ್ಲ, ಬೊಮ್ಮಾಯಿ ಸುಳ್ಳು ಹೇಳ್ತಾರಂತೇಳಿ ಇಡೀ ರಾಜ್ಯ ತುಂಬ ಹೇಳ್ಕೊಂಡು ಓಡಾಡಿದ್ರು. ಅಷ್ಟೇ ಅಲ್ಲ, ಹೌಸ್ನಾಗ ಅವ್ರ ಪಾರ್ಟಿಯವರು ಡಿಸ್ಕಷನ್ಗೆ ತೊಗೊಂಡು ಬಂದರು ವಿಷಯ. ಯಾರು? ವಿರೋಧ ಪಕ್ಷದ ನಾಯಕ BK Hariprasad ಅವರು ಚರ್ಚೆ ಮಾಡಿದರು, 17 ಆಗೇ ಇಲ್ಲ ಅಂತ. ಇವತ್ತು 17% ಹಂಚಿಕೆ ಮಾಡಿದಾರೆ ಸಿದ್ದರಾಮಯ್ಯನವರು. ಎಲ್ಲಿಂದ ಬಂತು 17%? ಆಕಾಶದಿಂದ ಬಿತ್ತ? ಬೊಮ್ಮಾಯಿ ಸರ್ಕಾರ ಮಾಡಿದ್ದೆ ಅದು. ಅದಕ್ಕೆ ಬರೀ ಮೋಸ, ಸುಳ್ಳು, ವಂಚನೆ. ಓಟ್ ಹಾಕ್ಕೊಳ್ಳಿಕ್ಕೆ ವೋಟ್ರಿಗೆ, ಅದರ ಕೆಳವರ್ಗದವ್ರಿಗೆ ಮಿಸ್ಗೈಡ್ ಮಾಡಲಿಕ್ಕೆ ನಂಬರ್ 1 ಕಾಂಗ್ರೆಸ್ ಪಕ್ಷ. ಬೊಮ್ಮಾಯರ ಸರ್ಕಾರ ಅವಾಗ ಮಾಡಿದ್ದು 2022ರಲ್ಲಿ ಗೆಜೆಟ್ಟು ಆಯಿತು, ಬರೀ ಬಾಯಿಲಿಂದ ಅಲ್ಲ. 17%, 7%, 24% ಗೆಜೆಟ್ ಮಾಡಿದ್ರು. ಇದನ್ನು ಇಲ್ಲ ಅಂತ ಹೇಳ್ಕೊಂಡು ಓಡಾಡಿ ಇವತ್ತು ಮಾಡಿದ್ರು. ಮಾಡಿದಾರ ಅದು ಸರಿಯಾಗಿ ಮಾಡಿದಾರ? ಇಲ್ಲ. ಗೌರ್ಮೆಂಟ್ ಆರ್ಡ್ರದಲ್ಲಿ ಏನು ಮಾಡಿದಾರಂದ್ರೆ ಕೆಟ್ಟ ಕೆಲಸ, AKAD Adi Andhra ಅವ್ರನ್ನ ಮೊದಲು ಒಂದೊಂದು ಗುಂಪಿಗಿದ್ದರು, ಅವರು ಒಂದೊಂದು ಜಾತಿಯವರು ಇದ್ದಾರೆ. AK ಹೆಚ್ಚಿನ ಪ್ರಮಾಣದಲ್ಲಿ ಚಲುವಾದವರು ಇದ್ದಾರೆ, AD ಹೆಚ್ಚಿನ ಪ್ರಮಾಣದಲ್ಲಿ ಮಾದಿಗರಿದ್ದಾರೆ, ಆದಿ ಆಂಧ್ರ ಮಾದಿಗರಿದ್ದಾರೆ. ಆಂಧ್ರ ಪ್ರದೇಶದಿಂದ ಇಲ್ಲಿ ಪೌರ ಕಾರ್ಮಿಕ ಕೆಲಸಕ್ಕೆ ನೂರಾರು ವರ್ಷದಿಂದ ಬಂದವರು. ಆ ಗುಂಪಿನಲ್ಲಿ ಇದ್ರು ಅವರು. ಇವ್ರು ತೆಗೆದು ಯಾವ ಬೇಕಾದ್ರಲ್ಲಿ ಸರ್ಟಿಫಿಕೇಟ್ ತೊಗೋಬೋದು ಅಂತವ್ರು. AKAD Adi Andhra Chalwadi ಗುಂಪಿನಲ್ಲಿ ತೊಗೋಬೋದು, ಮಾದರ್ ಗುಂಪಿನಲ್ಲಿ ತೊಗೋಬೋದು, ಎಲ್ಲಿ ಬೇಕಾದಲ್ಲಿ ತೊಗೋಬೋದು. ಅಂದ್ರೆ ಗೊಂದಲ ಮುಂದುವರ್ಸ್ಬೇಕಂತ ಆಯ್ತಲ್ಲ. ಅವರು ಯಾವಾಗಲೂ ಕುಸ್ತಿ ಹಿಡಿಯೋದು, ನನಗಿಂತಲೂ ವೀಕ್ ಇದ್ದ ಜೋಡಿ ಕುಸ್ತಿ ಹಿಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವರು ಚಲವಾದವ್ರ ಹತ್ರ ಹೋಗೋದಿಲ್ಲ, ಅವರು ಮಾದರ ಹತ್ರ ಬರ್ತಾರೆ. ಯಾಕಂದ್ರೆ ಮಾದರು ಶಕ್ತಿ ಇಲ್ಲದ್ದು, ಬಡತನ ಶಕ್ತಿ ಇಲ್ಲದವರು. ಇವ್ರು ಯಾರನ್ನೂ ಪೈಪೋಟಿ ಮಾಡುವಂಥ ಶಕ್ತಿ ಇಲ್ಲ, ಇಲ್ಲೇ ಬರ್ತಾರೆ ಅವರು. 35 ಲಕ್ಷ ವೋಟರ್ಸ್ ಇದು ಸರ್ಟಿಫಿಕೇಟ್ ಅದಾವೆ AKAD Adi Andhra, ಅವರೆಲ್ಲರೂ ಇಲ್ಲೇ ಬಂದು ಹೋಗ್ತಾರೆ.
ಅದಕ್ಕೆ ಮಹಾ ಮೋಸಗಾರ ಸಿದ್ದರಾಮಯ್ಯನವರು. ಅದಕ್ಕೆ ನಾವು ಮೊನ್ನೆ ಹೋಗಿ ಹೇಳಿದ್ವಿ, ನೀವು AKAD ಆದಿ ಆಂಧ್ರ ಅವ್ರು ಯಾವ ಮೂಲ ಜಾತಿಯವ್ರು ಅದಾರ ಅಲ್ಲಿಗೆ ಸೇರಿಸ್ಬಿಡ್ರಿ ಅಂತ. ಇಲ್ಲತ್ತ, ಅವ್ರು ಎಲ್ಲಿ ಬೇಕಾದಲ್ಲಿ ತಗೋರಿ ಅಂತ. ಎಲ್ಲಿ ಬೇಕಾದಲ್ಲಿ ತಗೋರಿ ಅಂದ್ರೆ ಮತ್ತೆ ಈಗ ಒಂದ್ಲ ಮುಂದುವರಿಬೇಕು. ಅದಕ್ಕಾಗಿ ನಾವು ಒಪ್ಪೋದಿಲ್ಲ ಅಂತ ಹೇಳಿದ್ವಿ. ಮತ್ತು ನಾವು ಯಾವುದೇ ಜಾತಿ ವಿರೋಧಿಗಳಲ್ಲ. ಯಾರಿಗೆ ಕಡಿಮೆ ಕೊಟ್ಟರು ಹೆಚ್ಚು ಕೊಟ್ಟರೆ ಅದನ್ನೂ ನಾವು ಕ್ವಶನ್ ಮಾಡಿಲ್ಲ. ನೀವು ಸರ್ಕಾರ ನೀವು ಮಾಡಿದಿರಿ. ನಾಗಮೋಹನ ದಾಸ್ ವರದಿ ಪ್ರಕಾರ ಮಾಡಿದರೆ ವೈಜ್ಞಾನಿಕವಾಗಿ ಆಗ್ತದೆ, ಮಾಧುಸ್ವಾಮಿ ವರದಿ ಪ್ರಕಾರ ಮಾಡಿದರೆ ಅದು ವೈಜ್ಞಾನಿಕ ಆಗ್ತದೆ. ನಂಬರ್ 1 ಈಗಿನ ಎರಡು ರಿಪೋರ್ಟಲ್ಲಿ ನಂಬರ್ 1 ವೈಜ್ಞಾನಿಕವಾಗಿರೋದು ನಾಗಮೋಹನ್ ದಾಸ್, ಎರಡನೇ ವೈಜ್ಞಾನಿಕವಾಗಿರೋದು ಮಾಧುಸ್ವಾಮಿದು. ಎರಡರಲ್ಲಿ ಯಾವುದಾದ್ರೂ ಮಾಡಿ. ಇಲ್ಲ ಅಂದರೆ ಬರ್ತೇನೆ, ಇಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಆದೇಶದ 1 ಆಗಸ್ಟ್ 2024 ಸುಪ್ರೀಂ ಕೋರ್ಟ್ ಆದೇಶದ, ಅದನ್ನಾದರೂ ಜಾರಿಗೆ ತೊಗೊಂಡು ಬರ್ರಿ, ಅದರ ಆಸೆಗೆ ಅನುಗುಣವಾಗಿ ತೊಗೊಂಡು ಬರ್ರಿ. ಎಲ್ಲ ಬಿಟ್ಟು ಇಡೀ ರಾತ್ರಿ ಪರಮೇಶ್ವರ್ ಅವ್ರ ಮನ್ಯಾಗ ಮೀಟಿಂಗ್ ಮಾಡಿ ಮುನಿಯಪ್ಪ, ಪರಮೇಶ್ವರ್ ಅವರು, ಮಹಾದೇವಪ್ಪನವರು, ಶಿವರಾಜ್ ತಂಗಡಗಿ ಅವರು ಕೂಡಿ ತಿಪ್ಪಿ ಸಾರಿಸೋ ಕೆಲಸ ಮಾಡ್ಯಾರ. 5 ಗುಂಪಿದ್ದದ್ದು 3 ಗುಂಪು ಮಾಡಿದಾರ. ಆ ಭಿಕ್ಷಾ ಬೇಡ್ಕೊಂಡು ತಿರುಗಾಡುವ ಆದಿವಾಸಿಗಳದಾರ, ನಿಮಗೂ ಇದು ಅಲೆಮಾರಿಗಳು ನಿಮಗೂ ಗೊತ್ತದಾರ. ಅವ್ರು ಯಾರನ್ನಾರು ಪೈಪೋಟಿ ಮಾಡೋಕ್ಕೆ ಸಾಧ್ಯ ಅದ? ನನ್ನ ಜೋಡಿ ಅವ್ರು ಪೈಪೋಟಿ ಮಾಡೋಕ್ಕೆ ಸಾಧ್ಯ ಅದನ? ಅವ್ರನ್ನೆಲ್ಲ ಒಯ್ದು ಬಲಾಢ್ರ ಗುಂಪಿಗೆ ಸೇರಿಸಿದ್ರೆ ಅವ್ರು ಏನು ಮಾಡ್ಬೇಕು? ಯಾವ ಜನಾಂಗಕ್ಕೂ ತೃಪ್ತಿ ಆಗದಂಥ ಒಂದು ಒಳ ಮೀಸಲಾತಿ ಆದೇಶ ಇದು. ಇದನ್ನು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಮಾಡಿ, ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಆದರೂ ಮಾಡಿ, ನಾಗಮೋಹನ್ ದಾಸದ ವರದಿ ಪ್ರಕಾರ ಆದರೂ ಮಾಡಿ, ಮಾಧುಸ್ವಾಮಿ ವರದಿ ಪ್ರಕಾರ ಆದರೂ ಮಾಡಿ. ನೀವು ರಾಜಕೀಯ ತೇಪೆ ಹಚ್ಚುವಂಥ ಕೆಲಸ ಅವ್ರು ಹೇಳಿದ್ರು. HK ಪಾಟೀಲ್ರೇ ಪ್ರೆಸ್ ಮೀಟ್ ಮಾಡಿದ್ರು. ಏನು ಹೇಳಿದ್ರು ಅಂದ್ರೆ, ಮಹಾದೇವಪ್ಪ, ಶಿವರಾಜ್ ತಂಗಡಿಗೆ ಮತ್ತು ಡಾಕ್ಟರ್ ಪರಮೇಶ್ವರ್ ಸಂತೃಪ್ತ ಆಗ್ಯಾರಂತ. ಅವ್ರನ್ನ ಸಂತೃಪ್ತಿ ಮಾಡೋ ಸಲ ಕೇಳಿಲ್ಲ ನಾವು ಒಳ ಮೀಸಲಾತಿ. ಬಡವ್ರ ಮಕ್ಕಳು ಗುಡಿಸಲ್ದಾಗದಾರಲ್ಲ ಅವ್ರ ಸಲ ಕೇಳಿದೆವು, ಬಡವ್ರ ಮಕ್ಕಳು ಹೊಲಿಗೇರಿ ಒಳಗದಾರಲ್ಲ ಅವ್ರ ಸಲ ಕೇಳಿದೆವು, ಬಡವ್ರ ಮಕ್ಕಳು ಸ್ಲಮ್ದಾಗದಾರಲ್ಲ ಅವ್ರ ಸಲ ಕೇಳಿದೆವು. ಅದಕ್ಕೆ ಅದನ್ನು ಸರಿಪಡಿಸ್ಕೊಂಡ್ರೆ ಸರಿ ಹೋಯ್ತು, ಇಲ್ಲ ಅಂದ್ರೆ ನಾವು ಹೋರಾಟವನ್ನು ಮುಂದುವರಿಸ್ತೀವಿ. ಮತ್ತು ಈಗಾಗಲೇ ಏನು ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ, 1% ಮೊದಲಿಂದನೂ ಐತೆ ಅವ್ರಿಗೆ. ಅವ್ರಿಗೇನು ಅನ್ಯಾಯ ಮಾಡಿದಾರೆ 3 ವರದಿ ಒಳಗದ, ಅದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತೀವಿ, ಅವ್ರಿಗೆ ಬೆಂಬಲಿಸ್ತೀವಿ.
ಸರಿ, ಕಾನೂನು ಹೋರಾಟ ಯಾಕಂದ್ರೆ ತಮ್ಮ
ಕಾನೂನು ಹೋರಾಟ ಇಲ್ಲ, ಸರ್ಕಾರ ಬಗ್ಗಿಸ್ಲಿಕ್ಕೆ ಏನು ಹೋರಾಟ ಮಾಡಬೇಕು ಅದನ್ನು ಮಾಡ್ತೀವಿ. ಸರ್ಕಾರ ಬಗ್ಗಿಸೋ ಕೆಲಸ ಮಾಡ್ತೀವಿ, ಹಾಗಲ್ಲ.
ಅಲ್ಲ, ಈ ಒಳ ಮೀಸಲಾತಿ
ಒಳ ಮೀಸಲಾತಿ ನಾವು ಹೇಳೋದು ಈ ರೀತಿ ಮಾಡಿದರೆ ಒಪ್ಪೋದಿಲ್ಲ.
ಅವೈಜ್ಞಾನಿಕ, ಅದ ಅವೈಜ್ಞಾನಿಕ ಅಂತ ನೀವು ಹೇಳ್ತೀರಿ.
ಹಾಂ,
ಈಗ ಹೋರಾಟ ಮಾಡಿದ್ರೆ ಅದು ತಾರ್ಕಿಕ ಅಂತ ಆಗಲ್ಲ. ನೀವೇನ ಕಾನೂನು ಹೋರಾಟ,
ಹೋರಾಟ ಮಾಡಿದರೆ ತಿದ್ದುಪಡಿ ಮಾಡ್ಲಿಕ್ಕೆ ಹೋರಾಟ ಮಾಡ್ತೀವಿ.
ಕಾನೂನು ಮೂಲಕ ಏನಾದ್ರು ನೀವು ಪಿಟಿಷನ್
ಕಾನೂನ್ದು ಅದು ನೋಡೋಣ. ಈಗ ಆ ಪ್ರಸಂಗ ಬಂದಿಲ್ಲ, ಇನ್ನೂ ಸರ್ಕಾರದ ಕೋರ್ಟಲ್ಲೇ ಬಾಲ್ ಅದ. ಸರ್ಕಾರಕ್ಕೆ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಅದ, ಮಾಡಲಿಕ್ಕೆ ಅವಕಾಶ ಅದ. ಮಾಡದೇ ಇದ್ರೆ ನಾವು ಮುಂದೆ ಏನು ಮಾಡ್ಬೇಕಂತ ಮಾಡ್ತೇವೆ. ಹುಟ್ಟೋದ್ಯಾಕೆ ಈಗೇ ಆಗಿಬಿಡತ್ತೆ ಹೇಳ್ರಿ. ಈಗೇ ಆಗಿಬಿಟ್ರೆ ಮುಗೀತಲ್ಲ, ಮತ್ತೆ ಯಾಕೆ ಹುಟ್ಟೋದು ಬೆಳೆಯೋದು? ಈಗ ಆಗಿಬಿಟ್ರೆ ಮುಗಿದೋಯ್ತು.
ಅಂದ್ರೆ ಹೊಸ ಜಾತಿ ಬಂದು ಸೃಷ್ಟಿ
ನೋಡ್ರಿ, ಅವ್ರು ಮಾಡಿರ್ತಕ್ಕಂಥದ್ದು ಅವ್ರ ಹೆತ್ತ ತಾಯಿ ತಂದೆಗೆ ಅನ್ಯಾಯ, ಅವ್ರ ಹೆತ್ತ ತಾಯಿ ತಂದೆಗೆ ಅಪಮಾನ ಅದು. ಇಂಥ ಕೆಲಸ ಮಾಡ್ಬೇಕ. ಓಟಿನ ಸಲಾಗಿ, MLA ಆಗೋ ಸಲಾಗಿ ನಾವು ತಂದೆ ತಾಯಿಯನ್ನೇ ಬದಲು ಮಾಡ್ತೀವಿ ಅನ್ನೋ ಪರಿಸ್ಥಿತಿಗೆ ಬಂದ್ರೆ ಏನು ಹೇಳ್ಬೇಕು ನಾವು? ಅಸಹ್ಯ ರೀ, ಹೇಳ್ಬಾರ್ದು ಯಾರು. ಗೌರವದಿಂದ ಹೇಳ್ಬೇಕು. ಅವ್ರು ಯಾರೇ ಮುಸಲ್ಮಾನರಿದ್ರೆ ಗೌರವದಿಂದ ಅವ್ರು ನಾನು ಇಸ್ಲಾಂದವ ಅಂತೇಳಿ, ಕ್ರೈಸ್ತರಿದ್ರೆ ನಾ ಗೌರವದಿಂದ ನಾ ಕ್ರೈಸ್ತ ಅಂತೇಳಿ. ಈಗ ನಾ ಹಿಂದೂ ಅದೀನಿ, ಅಭಿಮಾನದಿಂದ ಹೇಳ್ತೀನಿ. ನಾನು ಹಿಂದೂ, ನಮ್ಮಪ್ಪ ಹಿಂದೂ, ನಮ್ಮವ್ವ ಹಿಂದೂ, ನಮ್ಮ ಮುತ್ಯ ಹಿಂದೂ. ನಾವು ಅಭಿಮಾನದಿಂದ ಹೇಳ್ತೀವಿ. ಅದ್ರಾಗ ಏನದ? ಡೆವಲಪ್ಮೆಂಟ್ ಬಗ್ಗೆ ಕೊಡ್ತಿದ್ರೆ ಯಾವುದೇ ಇದಕ್ಕೆ ಕೊಡಲಿ, ಸರಿ ಸಮಾನವಾಗಿ ಕೊಡ್ಬೇಕು. ಆ ಊರಿನಲ್ಲಿ ವ್ಯತ್ಯಾಸ ಮಾಡಿ ಭೇದ ಭಾವ ಹುಟ್ಟಿಸುವಂಥ ಕೆಲಸ ಮಾಡಬಾರ್ದು. ಈಗ ಗದಗಿಗೆ ಕೊಡ್ತೀವಿ ಅಂತ ತಿಳ್ಕೊಳ್ರಿ, ಅಥವಾ ನಮ್ಮೂರಿಗೆ ಮುಧೋಳಕ್ಕೆ ಕೊಡ್ತೀವಿ ಅಂತ ತಿಳ್ಕೊಳ್ರಿ. 300 ಕೋಟಿ ರೂಪಾಯಿ ಮುಧೋಳದ ಡೆವಲಪ್ಮೆಂಟ್ ಸಲುವಾಗಿ ಓವರಾಲ್ ಕೊಟ್ಟಿದ್ದೀವಿ ಅಂತ ಹೇಳಿ ಎಲ್ಲರಿಗೂ ಮಾಡಲಿ, ಎಲ್ಲಿ ಅವಶ್ಯದ. ಡೆವಲಪ್ಮೆಂಟ್ ಯಾವಾಗಲೂ ನೀಡ್ ಬೇಸಿಸ್ ಇರಬೇಕು. ಓಲೈಕೆ ರಾಜಕಾರಣ ಈಗ ಹೆಂಗೆ ಗ್ಯಾರಂಟಿ ಹೆಸರ ಮೇಲೆ ಓಟ್ ಹಾಕ್ಸ್ಕೊಳಕ್ಕೆ ಮೋಸ ಮಾಡಿದ್ರಿ, ಹಂಗೆ ಮೋಸ ಆಗಬಾರ್ದು. ಡೆವಲಪ್ಮೆಂಟ್ ಸರಿಸಮಾನ ಎಲ್ಲ ಕಡೆ ಆಗ್ಬೇಕು. ಈಗ ಬಹುಶಃ 2 ತಿಂಗಳಿಗೆ ಇನ್ನೊಂದು 5-10 ದಿನ ಕಡಿಮೆ ಅದು ಕಾಣಿಸ್ತದೆ. Every day 24/7 electronic media, ನಾವು ಕನ್ನಡ ಚಾನಲ್ಗಳನ್ನ ಆನ್ ಮಾಡಿದ್ರೆ ಬರೀ ಅದೇ ಇರ್ತದೆ. ನೋಡಿದ್ದೀವಿ, ಸುಳ್ಳಂತಾಗಿದೆ. ಮೊದಲನೇದ್ದು ಈ ಸರ್ಕಾರ ಮಾಡಿದ ಅಪರಾಧ SIT ಮಾಡಬಾರ್ದಾಗಿತ್ತು. ಅವ್ರು ಮಾಡಬೇಕಾದ್ದು ಒಂದೇ ಆಯ್ತು. ಈಗ ಯಾರೋ ಒಬ್ರು ಕಂಪ್ಲೇಂಟ್ ಕೊಡಕ್ಕೆ ಬಂದರು, ಪೊಲೀಸ್ ಸ್ಟೇಷನ್ ಅದ, ನಿಯಮಾನುಸಾರ ಕಂಪ್ಲೇಂಟ್ ಕೊಡು, SP ಅದನ್ನು ನೋಡಪ್ಪ ಇನ್ವೆಸ್ಟಿಗೇಷನ್ ಮಾಡು ಅಂತ ಹೇಳ್ಬೇಕು. ಇಷ್ಟು ರಂಪಾಟ ಮಾಡಿ ದೇಶದಲ್ಲಿ ಅಷ್ಟೇ ಅಲ್ಲ, ಹೊರದೇಶದಲ್ಲೂ ಕೂಡ ಅಪಪ್ರಚಾರ ಮಾಡುವಂಥ ಕೆಲಸ ಮಾಡಿದ್ದಾರೆ. ಅದೊಂದು ಧಾರ್ಮಿಕ ಸಂಸ್ಥೆ. ಇವತ್ತು ಮಂಜುನಾಥ ಸ್ವಾಮಿ ದೇವಾಲಯ ಧಾರ್ಮಿಕ ಸಂಸ್ಥೆ ಅದು. ನೀವು ಅಲ್ಲೇ ಅಪಪ್ರಚಾರ ಮಾಡುವಂಥ ಕೆಲಸ ಮಾಡಿದ್ರೆ ಒಳ್ಳೇದಲ್ಲ. ನಮ್ಮ ಧರ್ಮ ಸಂಸ್ಕೃತಿ ಮೇಲೆ ದಬ್ಬಾಳಿಕೆ ಆಗ್ತದೆ, ದೌರ್ಜನ್ಯ ಆಗ್ತದೆ, ಆಗಬಾರ್ದು. ತಪ್ಪು ಮಾಡಿದರೆ ಯಾರೇ ಇರಲಿ ಅವರು ಕ್ರಮ ತಗೊಳ್ಳಿ. ಈಗ ಅಕಸ್ಮಾತ್ ಮರ್ಡರ್ ಮಾಡಿದ್ರೆ ಮರ್ಡರ್ ಕಾನೂನು ಅದ, ಅದ್ರ ಪ್ರಕಾರ ಮಾಡಿ. ಕೋರ್ಟ್ ಅದ, ಅದ್ರ ಪ್ರಕಾರ ಶಿಕ್ಷೆ ಆಗಲಿ. ಬಿಟ್ಟು ಅಪಪ್ರಚಾರದ ಕೆಲಸ ಏನು ಮಾಡ್ತಾ ಇದ್ದೀರಿ? ಇದು ಪ್ರಾಮಾಣಿಕತೆ ಕೆಲಸ ಅಲ್ಲ, ಅಪಪ್ರಚಾರದ ಕೆಲಸ ಇದು. ಅವ ಇಲ್ಲಿ ಹೇಳೋಣ ಅಲ್ಲಿ ಅಡ್ಡೋದು, ಅವ ಅಲ್ಲಿ ಹೇಳೋಣ ಅಲ್ಲಿ ಅಡ್ಡೋದು, ಇಲ್ಲ ಅನ್ನೋದು, ಮಣ್ಣಾಗ ಎಲ್ಲವೂ ಕರಿ ಹೋಗ್ಯಾವ ಅಂತ ಹೇಳೋದು. ಮಣ್ಣಾಗ ಎಲ್ಲವೂ ಕರಗ್ತಾವ.
ಮಣ್ಣಿನಾಗ ಎಲ್ಲವೂ ಕರಗುತ್ತಾ, 10 ವರ್ಷನಾಗ ಕರಗ್ತಾವ? ಎಂಥ ಮೂರ್ಖತನದ ಪರಮಾವಧಿ ಇದು.
ನಮಗೆ ಮಾಡೋದ ಅದು ಸಪ್ರೇಟ್ ಅದ ಸರ್ ಅದು.
ನಾನು ಒಳ್ಳೆಯದರ ವಿಷಯ ತೆಗೆದ್ರಿ. ಈ 22 ಸೆಪ್ಟೆಂಬರ್ದಿಂದ ರಾಜ್ಯದಲ್ಲಿ ಜಾತಿ ಗಣತಿ ಏನು ಮಾಡ್ತಾರ, ಅದನ್ನು ನಾನು ಸಂಪೂರ್ಣವಾಗಿ ವಿರೋಧ ಮಾಡ್ತೇನೆ. ಯಾಕೆ ವಿರೋಧ ಮಾಡ್ತೇನೆ ಅಂದ್ರೆ, ಅವರೇ ನೇಮಿಸಿದಂಥ ನಾಗಮೋಹನ್ ದಾಸ್ ಅವರು ಈಗಾಗಲೇ SC survey ಮಾಡಿದ್ದಾರೆ. 101 ಜಾತಿದು ಸರ್ವೆ ಆಗಿದೆ. ಅದಕ್ಕಾಗಿ ತಿರುಗಿ ಮತ್ತೆ 2 ತಿಂಗಳಿಗೊಮ್ಮೆ ಸರ್ವೆ ಮಾಡಿ ಗೊಂದಲ ಸೃಷ್ಟಿ ಮಾಡುವಂಥ ಹುನ್ನಾರಿದು. ಅದಕ್ಕಾಗಿ ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಕಾರಣಕ್ಕೂ SC ಜನಾಂಗದ ಜಾತಿ ಗಣತಿ ಆಗಬಾರ್ದು. ಈಗಾಗಲೇ ನಾಗಮೋಹನ್ ದಾಸ್ ಅವರು ವೈಜ್ಞಾನಿಕ ಮಾಡಿದಾರ, 150 ಕೋಟಿ ರೂಪಾಯಿ ಖರ್ಚು ಮಾಡಿದಾರ, ಶ್ರಮ ಹಾಕಿ ಮಾಡಿದಾರ. ಅವರೊಬ್ಬರು ನ್ಯಾಯಾಧೀಶರು ನೀಟಾಗಿ ಮಾಡಿದಾರೆ. ಅದನ್ನೇ ಒಪ್ಕೋಬೇಕು ಹೊರತು ಮತ್ತೊಮ್ಮೆ SCದು ಮಾಡಬಾರ್ದು. ಕೇಂದ್ರದ ಪಟ್ಟಿ ಸಪ್ರೇಟ್ ಅದ, ಹಿಂದುಳಿದ ವರ್ಗದ ಕೇಳ್ಬಿಡಿ. ನಮ್ಮದು ರಾಜ್ಯದಲ್ಲಿ ಹಿಂದುಳಿದ ಪಟ್ಟಿ ಬೇರೆ ಅದ, ಕೇಂದ್ರ ಸರ್ಕಾರದ ಹಿಂದುಳಿದ ಪಟ್ಟಿ ಬೇರೆ ಅದ. ಕೇಂದ್ರ ಸರ್ಕಾರದ್ದು ಇರ್ತಕ್ಕಂಥ ಹಿಂದುಳಿದ ಪಟ್ಟಿ ಮತ್ತು ಆ ಹಿಂದುಳಿದ ವರ್ಗದ ಆಯೋಗಕ್ಕೆ ಸಂವಿಧಾನಿಕವಾದಂಥ ಸಪೋರ್ಟ್ ಅದ, ಅದಕ್ಕೆ ಸಂವಿಧಾನಿಕ ಆದಂಥ ಸಪೋರ್ಟ್ ಅದ. ಮೋದಿಯವರು ಅದಕ್ಕೆ ಸಂವಿಧಾನಕ್ಕೆ ಸಪೋರ್ಟ್ ಇರಲಿಲ್ಲ ಕಳೆದ ಅಧಿವೇಶನದಲ್ಲಿ, ಅದನ್ನು ಸಂವಿಧಾನಕ್ಕೆ ತಿದ್ದುಪಡಿನೇ ಮಾಡಿದ್ದಾರೆ. ಅದಕ್ಕೆ ಅದು ಸಪ್ರೇಟ್ ಅದ, ಇದು ಸಪ್ರೇಟ್. ಇವ್ರು ಮಾಡಿದ್ದು ಸಪ್ರೇಟು, ಅವ್ರು ಮಾಡಿದ್ದು ಸಪ್ರೇಟ್. ಇವ್ರದ್ದು ಗೊಂದಲ ಮಾಡೋದು ಕಾರ್ಯಕ್ರಮ. ಅದಕ್ಕಿಂತಲೂ ಕೆಟ್ಟ ದುರ್ದೈವ ಅಂದ್ರೆ Brahmana Christian, Veerashaiva Christian, Lingayat Christian, Madar Christian, Lamani Christian ಅಂತ ಬರೆದಿದ್ದಾರೆ. ನಾನು ಕೇಳ್ತೀನಿ, ಇದನ್ನು ಯಾವ ಆದೇಶ ಮಾಡಿದ ಆ ಮೂರ್ಖನಿಗೆ ಕೇಳೋದು ನಾನು. ಏನಂದ್ರೆ, ಆ ಥರ ಇರುವುದಿಲ್ಲ ಜಾತಿ. ಈಗ ನಾನು ಹಿಂದೂ ಇದ್ದೀನಿ, ನಾನು ಬಿಟ್ಟು ಇಸ್ಲಾಂಗೆ ಹೋದ್ನೋ ಅಥವಾ ಕ್ರಿಶ್ಚಿಯನ್ಗೆ ಹೋದ್ನಿ ಅಂದ್ರೆ ನನ್ನ ಹಿಂದಿಂದು ಪೂರ್ವ ಇದು ಏನದ ಧರ್ಮ ಬರೋದೇ ಇಲ್ಲ. ನೀವು ಹೇಳಬೇಕಾದದ್ದು XYZ Christian ಆಗಿದ್ರೆ ಕ್ರಿಶ್ಚಿಯನ್ ಅಂತ ಹೇಳಬೇಕು, ಮುಸ್ಲಿಂ ಆಗಿದ್ರೆ ಮುಸ್ಲಿಂ ಅಂತ ಹೇಳಬೇಕು. ಮತ್ತು ಅವನ ಹಿಂದಿನ ಮಾದರ ಮತ್ತು ಬರೆಯೋದು, ಬ್ರಾಹ್ಮಣರ ಮತ್ತು ಬರೆಯೋದು, ಲಿಂಗಾಯತರ ಮತ್ತು ಬರೆಯೋದು ಯಾವ ನೀತಿ ಇದು? ಅವಕಾಶನೇ ಇಲ್ಲ ಕಾನೂನಿನಲ್ಲಿ. ಒಮ್ಮೆ ಧರ್ಮಾಂತರ ಆದ್ರೆ ಅವನು ಯಾವ ಹೊಸ ಧರ್ಮಕ್ಕೆ ಹೋಗಿರ್ತಾನೆ ನಿಯಮಾನುಸಾರ ಆ ಧರ್ಮದವ ಆಗ್ತಾನೆ ಹೊರತು ಅವ್ರ ಪೂರ್ವಾಶ್ರದ ಸಂಬಂಧ ಕಡ್ದು ಹೋಗಿಬಿಡ್ತದ.